ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ನಾನು ನಿಮ್ಮ ರೂಪ ಕನ್ನಡತಿ. ಈ ವಸಿಷ್ಠನ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ನನ್ನ ಪ್ರೋತ್ಸಾಹಿಸಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮಾಂಗಲ್ಯದಿಂದ ನಂಟಾದರೂ ಭಾಗ ಹದಿಮೂರು. ಮೈಥಿಲಿಯ ಮೇಲೆ ಕಾಳಜಿ ತೋರಿದ ವಸಿಷ್ಠ. ಆದರೂ ಅವನ ಕಾಳಜಿ ನಿರ್ಲಕ್ಷ್ಯ ಮಾಡಿದ್ದಳು ಮೈಥಿಲಿ. ಹೋಟೆಲ್ ಬ್ಲೂ ಜೊತೆಗಿನ ಮೀಟಿಂಗ್ನಲ್ಲಿ ಮೈಥಿಲಿಯ ಬಳಸಿಕೊಂಡು ಮೀಟಿಂಗ್ ತಮ್ಮ ಕಡೆ ಮಾಡಿಕೊಳ್ಳುವ ಯೋಜನೆ ರೂಪಿಸಿದ್ದರು ವಿರಾಟ್ ಅದ್ವಿಕ್. ಮುಂದೆ ಮೈಥಿಲಿ ಅವನೊಂದಿಗೆ ಇರದೆ ಬೇಕೆಂದೇ ಕಣ್ತಪ್ಪಿಸಿ ಬೇರೆ ಎಲ್ಲ ಕಡೆ ಕೆಲಸ ಮಾಡುತ್ತಿದ್ದಳು. ಸ್ವತಃ ಅವಳೇ ಅಡುಗೆ ಮನೆಯಲ್ಲಿ ನಿಂತು ಮಧ್ಯಾಹ್ನ ಗೆಸ್ಟ್ಗಳಿಗೆಂದು ಊಟದ ತಯಾರಿ ಮಾಡಿದ್ದಳು. ಅಂದಿನ ಊಟದ ಮೆನು ಕೂಡ ಅವಳದ್ದೇ. ನನ್ನ ಹೋಟೆಲ್ಗಿಂತ ಈ ಹೋಟೆಲ್ ಯಾವುದರಲ್ಲಿ ಹೆಚ್ಚಿದೆ ಎಂದು ವ್ಯಂಗ್ಯವಾಗಿ ಹೇಳುತ್ತಾ ಕಾರಿನಿಂದ ಇಳಿದ ವಿರಾಟ್. ಎಲ್ಲದರಲ್ಲೂ ಎಂದು ತನ್ನೊಳಗೆ ಮಾತನಾಡಿದ ಅದ್ವಿಕ್. ವಾವ್ ಬಾಸ್, ಎಷ್ಟು ಚಂದ ಇದೆ ಈ ಹೋಟೆಲ್ ಎಂದು ಸುಮ್ಮನಿರಲಾರದೆ ನುಡಿದಳು ಡಿಂಪನ. Dimpana, shut your mouth, meeting ಮುಗಿಯೋವರೆಗೂ ಬಾಯಿ ಮುಚ್ಕೊಂಡಿದ್ರೆ ಸರಿ. ಈ ಕಾಂಟ್ರಾಕ್ಟ್ ನನಗೆ ಸಿಗಲಿಲ್ಲ ಅಂದರೆ ಇಬ್ಬರನ್ನೂ ಫೈರ್ ಮಾಡ್ತೀನಿ ಎಂದು ವಿರಾಟ್ ಮುಂದೆ ನಡೆದರೆ ಅವನ ಹಿಂಬಾಲಿಸಿದರು ಇವರಿಬ್ಬರು. ಎಂಟ್ರಿ ಸೀನ್ ಹೇಗಿರುತ್ತೋ, ಗ್ರಾಂಡ್ welcome ಸಿಗುತ್ತಾ ಎಂದು ಗುನುಗುತ್ತಾ ಬರುತ್ತಿದ್ದ ವಿರಾಟ್. ಅವನ ಮನಸ್ಸಿಗೆ ತಂಪೆರೆಯುವಂತೆ ಮೈಥಿಲಿಯ ದರ್ಶನ ದೊರೆಯಿತವನಿಗೆ. ಹೋಟೆಲ್ ಹಾಲ್ನಲ್ಲಿ ಎಲ್ಲ ವ್ಯವಸ್ಥೆ ಸರಿ ಇದೆಯೋ ಇಲ್ಲವೋ ಎಂದು ನೋಡುತ್ತಾ ಎಲ್ಲವ ಸರಿಪಡಿಸುತ್ತಿದ್ದ ಮೈಥಿಲಿಯ ನೋಡುತ್ತಾ ಒಳಗೆ ಬರದೆ ಅಲ್ಲೇ ನಿಂತು ಬಿಟ್ಟ ವಿರಾಟ್. ಬಾಸ್ ಒಳಗೆ ಬರಲ್ವಾ ಎಂದು ಮುಂದೆ ಬಂದ ಡಿಂಪನ ಅವನ ನೋಟ ನೆಟ್ಟ ಕಡೆ ನೋಡಲು ಮೈಥಿಲಿ ಕಂಡಿದ್ದೇ ಮತ್ಸರದ ಬೆಂಕಿ ಹತ್ತಿಕೊಂಡಿತ್ತು. ಬಾಸ್ ಎಂದು ಮತ್ತೊಮ್ಮೆ ಎಚ್ಚರಿಸಿದಾಗ ಎಚ್ಚೆತ್ತವ ಹಾಂ ಏನು ಎನ್ನಲು ಬಾಸ್ ನಡೀರಿ ಒಳಗೆ ಎಂದಳು. ಅದ್ವಿಕ್ ಅಲ್ಲಿ ನೋಡು, ಒಳ್ಳೆ ಸಿನಿಮಾ ನಟಿ ಥರ ಇದ್ದಾಳಲ್ಲ, ನ್ಯಾಚುರಲ್ ಬ್ಯೂಟಿ, ಅವಳೇ ಕಣೋ ಮೈಥಿಲಿ ಎಂದು ವಿರಾಟ್ ತೋರಿಸಿದ. ಕೇವಲ ಸಿಟಿಯ ಫ್ಯಾಷನ್ ಬಟ್ಟೆಯಲ್ಲಿ ಹುಡುಗಿಯರ ನೋಡಿದ್ದ ಅದ್ವಿಕ್ಗೂ ಮೈಥಿಲಿಯ ಸಾತ್ವಿಕ ಸೌಂದರ್ಯ ಇಷ್ಟವಾಗಿತ್ತು. Wow, such a beautiful girl, ಇವಳಿಗಾಗಿ boss ಆಸೆ ಪಡೋದ್ರಲ್ಲಿ ತಪ್ಪಿಲ್ಲ, ಆದರೂ ನಾನು ಒಮ್ಮೆ ಟ್ರೈ ಮಾಡಬೇಕು ಎಂದುಕೊಂಡವ ತನ್ನ ತುಟಿಯ ಮಡಚಿ ಅವಳತ್ತ ಮೋಹಕ ನೋಟ ಹರಿಸಿದ್ದ. ಲೋ ಬಾರೋ ಒಳಗೆ ಎಂದವ ಒಳಬಂದು ಗೆಸ್ಟ್ನ welcome ಮಾಡೋಕೆ ಯಾರೂ ಇಲ್ವಾ ಈ ಹೋಟೆಲ್ನಲ್ಲಿ ಎಂದು ಬೇಕೆಂದೇ ಹರಚಿದ್ದ. ಎಲ್ಲರ ನೋಟ ಅವರತ್ತ ಹೋಗಲು ಅಲ್ಲೇ ಇದ್ದ ಬೊಕ್ಕೆ ಹಿಡಿದು ಓಡಿ ಬಂದಳು ಮೈಥಿಲಿ. Welcome sir ಎಂದು ಬೊಕ್ಕೆ ನೀಡಿದಳು. ಮೊದಲೇ ತಿಳಿದಿತ್ತಲ್ವಾ ಎರಡು ಹೋಟೆಲ್ನವರು ಬರುವುದು. ಹೋ ಮಿಸ್, ನೀವಾ ನನ್ನ welcome ಮಾಡಿದ್ದು, ಹಾಗಾದರೆ ಪಕ್ಕಾ ಈ ಕಾಂಟ್ರಾಕ್ಟ್ ನನಗೆ ಎಂದು ಕಣ್ಹೊಡೆದು ಅವಳ ಕೈ ಸವರಿ ಬೊಕ್ಕೆ ತೆಗೆದುಕೊಂಡಿದ್ದ. Sir, third floor room number one ninety seven ನಿಮ್ಮ ರೂಮ್, ನೀವು ರೆಸ್ಟ್ ಮಾಡ್ತೀರಿ, ಕಾಫಿ ಮತ್ತೆ ಏನಾದರೂ ಕಳುಹಿಸಿಕೊಡುವೆ ಎಂದು ನಯವಾಗಿ ಅವನಿಂದ ದೂರ ಸರಿದಳು. ಓ ಮೂರು ಜನಕ್ಕೂ ಒಂದೇ ರೂಮಾ? ಇವಳು ಹುಡುಗಿ ಎಂದು ಬೇಕೆಂದೇ ಜೋರು ಧ್ವನಿಯಲ್ಲಿ ಕಿರಿಕ್ ತೆಗೆದ. ಇಲ್ಲ ಸರ್, ಇವರು ಬರುವುದು ತಿಳಿದಿರಲಿಲ್ಲ. ಒಂದು ನಿಮಿಷ ಎಂದು ತನ್ನ ಫೋನ್ ತೆಗೆದು ಏನನ್ನೋ ಸರ್ಚ್ ಮಾಡಿದವಳು ಸರ್, ಅದೇ ಫ್ಲೋರ್ನಲ್ಲಿ ನೂರ ಎಂಬತ್ತು ರೂಮ್ ಖಾಲಿ ಇದೆ. ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ ಎಂದು ಮನವಿ ಮಾಡಿದಳು. ಅಷ್ಟರಲ್ಲಿ ಅವಳ ಗರ್ವಿಷ್ಠ ಅಲ್ಲಿಗೆ ಬಂದಿದ್ದ. Oh, the royal hotel boss Virat and ಅವರ ಪಿ ಎ ಅದ್ವಿಕ್, ಬನ್ನಿ ಹಾರ್ಟ್ಲಿ welcome ಎಂದು ವ್ಯಂಗ್ಯವಾಗಿ ನುಡಿದು ಅವನಿಗೆ ಕೈ ನೀಡಿದ. ಮೈಥಿಲಿ, ಇವರಿಗೆ ಅತಿಥಿ ಸತ್ಕಾರ ಮಾಡಲು ಎಲ್ಲ ತಯಾರಿ ಮಾಡಿದೀಯ ತಾನೇ? ಎಂದು ಹಾಸ್ಯ ಬೆರೆಸಿ ಕೇಳಿದ್ದ. ಹೂಂ ಸರ್, ಥರ್ಡ್ ಫ್ಲೋರ್ನಲ್ಲಿ ರೂಮ್ ವ್ಯವಸ್ಥೆ ಮಾಡಿದೀನಿ ಎಂದು ಸಹಜವಾಗಿಯೇ ನುಡಿದಳು. ಓ ಕೆ. ಥರ್ಡ್ ಕ್ಲಾಸ್ ಜನಗಳಿಗೆ ಥರ್ಡ್ ಫ್ಲೋರ್ ಎಂದಾಗ ಅವಮಾನದಿಂದ ಕುದ್ದು ಹೋದ ವಿರಾಟ್. ವಸಿಷ್ಠ ಎಂದು ಅಬ್ಬರಿಸಿದ. Yeah, my name is Vasishtha ಎಂದು ತಣ್ಣಗೆ ನುಡಿದು ಅಲ್ಲಿಂದ ಸರಿದ ವಸಿಷ್ಠ. ಅಟ್ ಎನಿ ಕಾಸ್ಟ್ ನಂಗೆ ಈ ಕಾಂಟ್ರಾಕ್ಟ್ ಸಿಗಲೇಬೇಕು. ಇವನದೇ ಹೋಟೆಲ್ನಲ್ಲಿ ಇವನನ್ನ ಅವಮಾನ ಮಾಡಬೇಕು ಎಂದು ಕೋಪದಿಂದ ನುಡಿದು ತನಗೆ ನೀಡಿದ ರೂಮ್ನತ್ತ ನಡೆದನವ. ಎಲ್ಲ ವ್ಯವಸ್ಥೆ ಆಗಿತ್ತು. ಇನ್ನೇನು ಹೋಟೆಲ್ ಬ್ಲೂ ಅವರು ಬರುವ ನಿಮಿಷಗಳ ಅಂತರವಿತ್ತು. ಮೈಥಿಲಿ, ಇದು ನನ್ನ ಡ್ರೀಮ್ ಪ್ರಾಜೆಕ್ಟ್, ಏನೂ ತಪ್ಪಾಗಬಾರದು ಎಂದು ಮತ್ತೊಮ್ಮೆ ಎಚ್ಚರಿಸಿದ ವಸಿಷ್ಠ. ಓಕೆ ಸರ್ ಎಂದು ಅವರಿಗೆ ನೀಡಬೇಕಾದ ವಿವರಗಳ ಫೈಲ್ ಹಿಡಿದೇ ಓಡಾಡುತ್ತಿದ್ದಳು. ಸರ್, ಕಾರ್ ಬಂತು ಎಂದಾಗ ಎಲ್ಲರೂ ಆವರಣದಲ್ಲಿ ನೆರೆದರು. ಬಿಳಿ ಕಾರ್ನಿಂದ ಕಪ್ಪು ಸೂಟ್ ಹಾಕಿಕೊಂಡು ತರುಣನೊಬ್ಬ ಇಳಿದು ಬಂದ. ಅವನ ಹಿಂದೆ ನಾಲ್ಕು ಜನ. ಹಾಯ್ ಮಿಸ್ಟರ್ ವಸಿಷ್ಠ ಎಂದು ಕೈ ಕುಲುಕಿದ. Hello sir, heartly welcome to our hotel ಎಂದು ಗ್ರೀಟ್ ಮಾಡಿ ಹಿಂತಿರುಗಿ ಬೊಕ್ಕೆಗಾಗಿ ನೋಡಲು ಮೈಥಿಲಿ ಅಲ್ಲಿಲ್ಲ. Welcome sir ಎಂದು ಅವರ ಕೈಗೆ ಬೊಕ್ಕೆ ನೀಡಿ ವಸಿಷ್ಠನಿಗೆ ಒಂದು ಲುಕ್ ಕೊಟ್ಟ ವಿರಾಟ್. ಆ ನೋಟದ ಅರ್ಥ ಅವನಿಗಷ್ಟೇ ತಿಳಿದಿದೆ. ನನ್ನ ಹೆಸರು ಗೊತ್ತಾ ನಿಮಗೆ ಎಂದು ಇಬ್ಬರ ಕಡೆ ನೋಡಲು ಅಫ್ಕೋರ್ಸ್ ಸರ್, ನಿಮ್ಮ ಹೆಸರು ಯಾರಿಗೆ ಗೊತ್ತಿಲ್ಲ ಹೇಳಿ ಎಂದು ಇಬ್ಬರು ನುಡಿದಾಗ then call me with my name, ನಾನು ನಿಮ್ಮ ಏಜ್ ಅವನೇ, ಮತ್ತೆ ಸರ್ ಅನ್ಬೇಡಿ, ಕಾಲ್ ಮೀ ಪ್ರೇರಿತ್ ಎಂದವ ನಗುತ್ತಾ ಮುಂದೆ ನಡೆದ. ಈ ಬೇತಾಳ ಎಲ್ಲಿ? ಛೆ, ಸರಿಯಾಗಿ ಕೊಟ್ಟ ಕೆಲಸ ಮಾಡೋಕೂ ಬರಲ್ಲ ಎಂದು ಬೈದುಕೊಂಡು ನಡೆದ. ಪ್ಲೀಸ್ ಯಾರಾದರೂ ಇದ್ದೀರಾ, ಬಾಗಿಲು ತೆಗೆಯಿರಿ ಎಂದು ಜೋರಾಗಿ ಬಾಗಿಲು ಬಡಿಯುತ್ತಿದ್ದಳು ಮೈಥಿಲಿ. ಪಾಪ ಎರಡನೇ ಫ್ಲೋರ್ ರೂಮ್ ಒಂದರ ವಾಶ್ರೂಮ್ನಲ್ಲಿ ಬಂದಿಯಾಗಿದ್ದಳು. ಪ್ರೇರಿತ್ ಅವರಿಗೆ ಕೊಡಲು ಬೊಕ್ಕೆ ತೆಗೆದುಕೊಂಡು ಬರುವಾಗ ಯಾರೋ ಒಬ್ಬ ಮೇಡಂ, ಎರಡನೇ ಫ್ಲೋರ್ನಲ್ಲಿ ಪ್ರೇರಿತ್ ಸರ್ಗೆ ಅಂತ ಇಟ್ಟಿದ್ದ ರೂಮ್ನ ವಾಶ್ರೂಮ್ನಲ್ಲಿ ಏನೋ ಸರಿ ಇಲ್ಲವಂತೆ, ಈಗ ತಾನೇ ಫೋನ್ ಬಂದಿತ್ತು, ನಾವೆಲ್ಲ ಇಲ್ಲಿ ಮೇಂಟೇನ್ ಮಾಡ್ತೀವಿ, ನೀವು ಬೇಗ ನೋಡಿ ಬನ್ನಿ ಎಂದಾಗ ತಡಮಾಡದೆ ಅತ್ತ ಓಡಿದಳು ಎಲ್ಲವೂ ಸರಿ ಇರಬೇಕೆಂಬ ಬಯಕೆಯಿಂದ. ಆದರೆ ಅವಳು ಕೋಣೆ ಪ್ರವೇಶ ಮಾಡಿದ್ದೇ ಯಾರೋ ಮೂಗಿಗೆ ಕರ್ಚೀಫ್ ಹಿಡಿದು ಬೇರೆ ರೂಮ್ ವಾಶ್ರೂಮ್ನಲ್ಲಿ ಬಂಧಿಸಿದರು. ನಿಮಿಷಗಳ ನಂತರ ಎಚ್ಚರ ಆದಾಗಿನಿಂದ ಕೂಗುತ್ತಲೇ ಇದ್ದಾಳೆ. ಆದರೆ ಯಾರೊಬ್ಬರೂ ಬಾಗಿಲು ತೆಗೆಯುತ್ತಿಲ್ಲ.
ಮೀಟಿಂಗ್ ಹಾಲ್ನಲ್ಲಿ ಎಲ್ಲವೂ ಅಚ್ಚುಕಟ್ಟಾಗಿ ಇತ್ತು. ಅಲ್ಲೇ ಇದ್ದ ಒಬ್ಬ ಕೆಲಸದವರಿಗೆ ಮೈಥಿಲಿಯ ಹುಡುಕಲು ತಿಳಿಸಿ ತಾನು ಹೇಗಾದರೂ ಪ್ರೇರಿತ್ನ ಪ್ರೆಸೆಂಟೇಷನ್ ತಡ ಮಾಡಲು ನೋಡುತ್ತಿದ್ದ ವಸಿಷ್ಠ. ಸರ್, ರೂಮ್ನಲ್ಲಿ ರೆಸ್ಟ್ ಮಾಡಿ ಎಲ್ಲ ಸೆಟ್ ಆಗಿದೆ ಎಂದು ಹೇಳಿದಾಗ ಮೊದಲು ಪ್ರೆಸೆಂಟೇಷನ್ ಎಂದು ನಿರಾಕರಿಸಿದ ಪ್ರೇರಿತ್. ಮಿಸ್ಟರ್ ವಸಿಷ್ಠ, ನಿಮ್ಮ ಪ್ರೆಸೆಂಟೇಷನ್ ಕೊಡಿ, ಯಾಕೆ ನಿಮ್ಮ ಹೋಟೆಲ್ಗೆ ನಾನು ಟೈ ಅಪ್ ಮಾಡಿಕೊಳ್ಳಬೇಕು ಎಂದು ಕೇಳಿದಾಗ ತಲ್ಲಣಿಸಿದ. ಸರ್, ಫೈವ್ ಮಿನಿಟ್ಸ್, ನನ್ನ ಪಿ ಎ ಬರ್ತಾಳೆ, ಇಲ್ಲೇ ಎಲ್ಲೋ ಹೋಗಿದ್ದಾಳೆ ಎಂದಾಗ ನಸುನಕ್ಕು it's okay Virat, ನೀವು ಪ್ರೆಸೆಂಟೇಷನ್ ಕೊಡಿ ಎಂದಾಗ ಯಾ ಸರ್ ಎಂದು ತನ್ನ ಹೋಟೆಲ್ನ ಮೂಲೆ ಮೂಲೆಯ ಬಗ್ಗೆ ವಿವರಿಸಿ ಅಲ್ಲಿನ ಸ್ವಚ್ಛತೆ, ಅಡುಗೆ, ರಾಯಲ್ ಲುಕ್ ಎಲ್ಲವ ವಿವರಿಸಿದ ವಿರಾಟ್. ನಮ್ಮ ಹೋಟೆಲ್ನಲ್ಲಿ ಎಲ್ಲವೂ royal sir, and time sense ತುಂಬ ಇಂಪಾರ್ಟೆಂಟ್, ಅದು ನಮ್ಮ ಎಲ್ಲ ವರ್ಕರ್ಗೂ ಇದೆ, ಆ್ಯಂಡ್ ಮೇಂಟೆನೆನ್ಸ್ ತುಂಬ ನೀಟಾಗಿದೆ. The royal hotel means everything is royal, even P A also ಎಂದು ವಸಿಷ್ಠನ ಕಡೆ ನೋಡಲು ಅವ ಕೋಪದಲ್ಲಿ ಕುದಿಯುತ್ತಿದ್ದ. ಯಾಕೆಂದರೆ ಅವಳ ಬಳಿಯೇ ಪ್ರೆಸೆಂಟೇಷನ್ ವಿಡಿಯೋ ಮತ್ತೆ ಫೈಲ್ ಇರುವುದು. ಓಕೆ ವಸಿಷ್ಠ, ನಾವು ನಿಮ್ಮ ಪ್ರೆಸೆಂಟೇಷನ್ಗೆ ಕಾಯ್ತಿದ್ದೀವಿ, ಬೆಳಗ್ಗೆ ಕೂಡ ಮೀಟಿಂಗ್ ಬಗ್ಗೆ ಕೇರ್ಲೆಸ್ ಮಾಡಿದ್ರಿ, this is too much ಎಂದ ಪ್ರೇರಿತ್. ಸಾರಿ ಸರ್ ಎಂದು ತಲೆ ತಗ್ಗಿಸಿದ ವಸಿಷ್ಠ. ಇದೇ ಮೊದಲ ಬಾರಿ ಏನೋ the great Vasishtha ಇನ್ನೊಬ್ಬರ ಬಳಿ ತಲೆ ತಗ್ಗಿಸಿ ಕ್ಷಮೆ ಕೇಳಿದ್ದು. It's okay, better luck next time ಎಂದು ನೀರಸವಾಗಿ ನುಡಿದು ಹೊರ ನಡೆದಾಗ the great Vasishtha, ನಿಮ್ಮ ಹೋಟೆಲ್ ಆತಿಥ್ಯ ತುಂಬ ಚೆನ್ನಾಗಿತ್ತು, ಆದರೆ ಕಾಂಟ್ರಾಕ್ಟ್ ತಪ್ಪೋಗೈತಲ್ಲ, ನಿಮ್ಮ ಹೋಟೆಲ್ನಿಂದ ನಮ್ಮ ಹೋಟೆಲ್ಗೆ ಕಾಂಟ್ರಾಕ್ಟ್ ಸಿಕ್ತು, ಗ್ರೇಟ್ ಎಂದು ನಕ್ಕು ಪ್ರೇರಿತ್ ಹಿಂದೆಯೇ ನಡೆದ ವಿರಾಟ್. ಈ ಬೇತಾಳ ಎಲ್ಲಿ, ನನ್ನ ಕೈಲಿ ಸಿಗು ನೀನು, ನಿನ್ನಿಂದ ಬರೀ ಲಾಸ್ ಆಗೋಯ್ತು ಎಂದು ಕೋಪಗೊಂಡು ಹೊರಬಂದ ವಸಿಷ್ಠ. ಅವನ ಎದುರೇ ಬಂದಳವಳು. ವಸಿಷ್ಠ ಕಳುಹಿಸಿದ ಒಬ್ಬ ಹುಡುಗಿ ಬಾಗಿಲು ತೆಗೆದಾಗ ಓಡಿ ಬಂದಿದ್ದಳು ಮೀಟಿಂಗ್ ನೆನಪಾಗಿ. ಸರ್, ಅದು ಯಾರೋ ಎಂದು ಓಡಿ ಬರುತ್ತಿದ್ದ ಮೈಥಿಲಿಯ ನೋಡಿ ಇನ್ನೂ ಕೋಪ ಸಹಿಸದೆ ಅವಳ ಮೇಲೆ ಕೈ ಮಾಡಿದ ವಸಿಷ್ಠ. ಎಷ್ಟರ ಮಟ್ಟಿಗೆ ಬಲವಾಗಿ ಎಂದರೆ ಪಾಪದ ಹುಡುಗಿಯ ತುಟಿ ಸೀಳುವವರೆಗೂ, ಕಣ್ಣಲ್ಲಿ ಕಣ್ಣೀರು ಜಾರುವವರೆಗೂ. ಹೋಟೆಲ್ ಬ್ಲೂ ಜೊತೆ ಟೈ ಅಪ್ ಮಾಡಿಕೊಳ್ಳೋದು ನನ್ನ ಬಹುದೊಡ್ಡ ಕನಸಾಗಿತ್ತು. ನಿನ್ನಂಥವಳ ಕೆಲಸಕ್ಕೆ ತೆಗೆದುಕೊಂಡಿದ್ರಿಂದ ಅದು ಕನಸಾಗೇ ಉಳಿಯೋ ಥರ ಆಗೋಯ್ತು. ನೀನು ದರಿದ್ರ ಅಂತ ಗೊತ್ತಿತ್ತು, ಆದರೆ ಇಷ್ಟರ ಮಟ್ಟಿಗೆ ಅಂತ ಗೊತ್ತಿರಲಿಲ್ಲ. ಛೆ, ಈಗ ನಿನ್ನಿಂದ ಆದ ನಷ್ಟವ ನೀನೇ ಸರಿ ಮಾಡ್ತೀಯ, ಮಾಡಿಸ್ತೀನಿ. ನನ್ನ ಪಿ ಎ ಆಗಿ ಅಲ್ಲ, ನನ್ನ ಹೋಟೆಲ್ ಕುಕ್ ಆಗಿ ಪ್ರತಿ ಅಡುಗೆನೂ ನೀನೇ ಮಾಡಬೇಕು, ವಿತ್ ಕ್ಲೀನಿಂಗ್ ಎಂದು ಅಬ್ಬರಿಸಿದ. ಸರ್, ಆದರೆ ಕಾಂಟ್ರಾಕ್ಟ್ ತಪ್ಪೋಯ್ತಾ ಎಂದು ದುಃಖದಿಂದ ನುಡಿದಳು, ತನ್ನಿಂದಲೇ ಹಾಳಾಯಿತು ಎಂಬ ನೋವಿನಿಂದ. ನಿನ್ನಂಥ ಅನಿಷ್ಟನ ಕಟ್ಕೊಂಡ್ರೆ ಇನ್ನೇನಾಗುತ್ತೆ, ನಿನ್ನ ನಂಬಿ ನಾನು ಮೋಸ ಹೋದೆ ಎಂದು ಬೈಯುತ್ತಿದ್ದ. ಮಿಸ್ಟರ್ ವಸಿಷ್ಠ, ಬನ್ನಿ ಲಂಚ್ ಮಾಡೋಣ, ಊಟಕ್ಕೆ ಎಲ್ಲ ತಯಾರಿದೆಯಾ ಎಂದು ವಾಪಸ್ ಬಂದು ಕರೆದನು ಪ್ರೇರಿತ್. ತಕ್ಷಣ ನಗುವಿನ ಮುಖವಾಡ ಧರಿಸಿ ಓಕೆ ಸರ್, ನನ್ನ ಪಿ ಎನೇ ಸರ್ವ್ ಮಾಡ್ತಾಳೆ, ಇಲ್ಲೇ ಗೆಸ್ಟ್ ರೂಮ್ನಲ್ಲಿ ಊಟ ಮಾಡೋಣ ಬನ್ನಿ, ಎಲ್ಲ ವ್ಯವಸ್ಥೆ ಇದೆ ಎಂದು ನಗುತ್ತಾ ನುಡಿದ ವಸಿಷ್ಠ.
ಬೇಡ ಬನ್ನಿ ಲಂಚ್ ಹಾಲಲ್ಲೇ ಮಾಡೋಣ, ಅಲ್ಲಿಯೇ ಕೆಲಸ ಇದೆ ಎಂದಾಗ ಒಪ್ಪಿ ಮೈಥಿಲಿಯನ್ನೊಮ್ಮೆ ನೋಡಿ ಎಲ್ಲರಿಗೂ ಸರ್ವ್ ಮಾಡೋದು ನೀನೇ ಅಂಡ್ ಆ ಪಾತ್ರೆ ತೊಳೆಯೋದು ನೀನೇ, ಎಲ್ಲ ನೀನೇ ಮಾಡಬೇಕು ಎಂದು ದುರುಗುಟ್ಟಿ ನೋಡಿ ಹೊರಟ. ಎಲ್ಲರೂ ಊಟಕ್ಕೆ ಕುಳಿತರೆ ಮೈಥಿಲಿಯೇ ಬಡಿಸುತ್ತಿದ್ದಳು. ಅಡುಗೆ ಮನೆಯಿಂದ ತಂದು ಕೊಡುವುದಷ್ಟೇ ಬೇರೆಯವರ ಕೆಲಸ. ನೀವು ಕುತ್ಕೊಳ್ಳಿ ಮೈಥಿಲಿ ಎಂದಾಗ ವಸಿಷ್ಠನ ನೋಡಿದಳು. ಬೇಡವೆಂದು ಕಣ್ಣಿನಲ್ಲೇ ಗುರಾಯಿಸಿದ. ಬೇಡ ಸರ್ ಪರವಾಗಿಲ್ಲ ಎಂದು ಎಲ್ಲವನ್ನೂ ತಾನೇ ನಿಭಾಯಿಸಿದಳು. ಅಷ್ಟೂ ಜನಕ್ಕೂ ತಾಳ್ಮೆಯಿಂದ ಬಡಿಸಿ ಎಲ್ಲವ ಎತ್ತಿಟ್ಟಳು. ಮನದಲ್ಲಿ ಪಶ್ಚಾತ್ತಾಪ ಮನವ ಇರಿಯುತ್ತಿತ್ತು. ನಾನು ಈ ಕಾಂಟ್ರಾಕ್ಟ್ ಯಾರಿಗೆ ಕೊಡ್ತಿದ್ದೀನಿ ಅಂತ ಇಲ್ಲೇ ಅನೌನ್ಸ್ ಮಾಡ್ತೀನಿ. Let everyone know about my choice ಎಂದು ಕೈ ತೊಳೆದು ಕುಳಿತಲ್ಲಿಂದ ಎದ್ದ Prerit. Team blue come out ಎಂದು ನಗುಮುಖದಿ ನುಡಿದ ಪ್ರೇರಿತ್. ಐದಾರು ಜನ ಬ್ಲೂ ಸೂಟ್ ಹಾಕಿದ ಜನರು ಬಂದರೆ ಇನ್ನೊಬ್ಬ ಅವನ ಪಿಎ ಎಲ್ಲ ಪೇಪರ್ಸ್ ತೆಗೆದುಕೊಂಡು ಬಂದಿದ್ದ. ಪಾಪ ಸರ್, ನನ್ನಿಂದಾನೇ ಆಗಿದ್ದು ಅವರ ಕನಸಿನ ಕಾಂಟ್ರಾಕ್ಟ್ ದೊಡ್ಡಮ್ಮ ಹೇಳೋ ಥರ ನಾನು ಅನಿಷ್ಟನೇ ಎಂದು ಮೈಥಿಲಿ ನೊಂದುಕೊಂಡರೆ ನಿನ್ನ ಸುಮ್ಮನೆ ಬಿಡಲ್ಲ ಕಣೆ, ನನ್ನ ವರ್ಕರ್ಸ್ ಮುಂದೆ ಅವಮಾನ ಆಗೋಯ್ತು, ನನ್ನ ಡ್ರೀಮ್ ನಿನ್ನಿಂದ ಹಾಳಾಯ್ತು ಎಂದು ಹಲ್ಲು ಕಡಿಯುತ್ತಿದ್ದ Vasishtha. Our project goes to ಎಂದು ಜೋರಾಗಿ ಹೇಳಿ ಪ್ರೇರಿತ್ ಎಲ್ಲರ ನೋಡಲು ನಿಮಗೆ ವಿರಾಟ್, ನನ್ನ ಪ್ಲಾನ್ ಫ್ಲಾಪ್ ಆಗಲ್ಲ ಎಂದು ನಕ್ಕ ಅದ್ವಿತ್. ಕಂಗ್ರಾಟ್ಸ್ ಸರ್ ಎಂದು ನಕ್ಕಳು ಡಿಂಪನ. The great Vasishtha ಎಂದು ಪ್ರೇರಿತ್ ಹೇಳಿದಾಗ ಎಲ್ಲರ ಕಣ್ಣುಗಳು ಅರಳಿದವು. ವಸಿಷ್ಠ ತಲೆ ಎತ್ತಲು ಮೈಥಿಲಿಯೂ ಅವನ ನೋಡಲು ಸರಿಯಾಗಿತ್ತು. ಇಬ್ಬರ ತುಟಿಗಳು ಸರಾಗವಾಗಿ ಅರಳಿದವು. ಆದರೆ ಕಣ್ಣಲ್ಲೇ ಕೆಂಡ ಸುರಿಸಿದ್ದು ಮಾತ್ರ Virat. Congrats Mister Vasishtha, I hope you can handle it ಎಂದು ವಸಿಷ್ಠನಿಗೆ ಕೈ ನೀಡಿದರು Prerit. Thank you sir, I will do my level best ಎಂದು ಕೈ ಸೇರಿಸಿದ ಪ್ರೇರಿತ್. ಅವನು ಪ್ರೆಸೆಂಟೇಷನ್ ಸಹ ಕೊಟ್ಟಿಲ್ಲ, ಅದೇಗೆ ಅವನಿಗೆ ಕಾಂಟ್ರಾಕ್ಟ್ ಕೊಟ್ರಿ ಎಂದು ಉರಿದು ಹೋದ ವಿರಾಟ್ ಏಕವಚನದಲ್ಲಿ ಮಾತನಾಡಿದ. ಹ್ಞೂ ಎಲ್ಲರಿಗೂ ಡೌಟ್ ಇದೆ, ಕ್ಲಿಯರ್ ಮಾಡಬೇಕಲ್ವಾ, let me explain ಎಂದವ ತನ್ನ ಹುಡುಗರತ್ತ ನೋಡಿ ಏನೋ ಹೇಳಿದ. ಅವರು ತಮ್ಮ ಬಳಿ ಇದ್ದ ಪೆನ್ ಕ್ಯಾಮರಾದಿಂದ ಹಾಲ್ನಲ್ಲಿದ್ದ ಟಿವಿಗೆ ಕನೆಕ್ಟ್ ಮಾಡಿದರು. ನೋಡಿ ವಿರಾಟ್, ಇದು ಮೈಥಿಲಿ, ಈ ಹೋಟೆಲ್ ಪಿ ಎ ಅಂಡ್ ಆ ಹುಡುಗರ ಈ ಹೋಟೆಲ್ ಸರ್ವರ್ ಎಂದು ಒಂದು ಫೋಟೋ ತೋರಿದ. ಮೈಥಿಲಿ ಗಾಬರಿಗೊಂಡಳು. ಇದು ಬೆಳಗ್ಗೆ ನೋಡಿದ್ದು ಅಲ್ವಾ, ಇವಳು ಅವನ ಜೊತೆ ನಗ್ತಾ ಮಾತಾಡ್ತಾ ಇದ್ದದ್ದು ಎಂದುಕೊಂಡ ವಸಿಷ್ಠ. ಇದರ ಅರ್ಥ ಈ ಹೋಟೆಲ್ನಲ್ಲಿ ಪಿ ಎಗೂ ಸರ್ವರ್ಗೂ ಸಮಾನ ಹಕ್ಕಿದೆ. I like this freedom and equality ಎಂದು ಮುಂದಿನ ಫೋಟೋ ತೋರಿದ. ಮೈಥಿಲಿ ತಾನೇ ಖುದ್ದಾಗಿ ಅಡುಗೆ ಮಾಡುತ್ತಿದ್ದ ವಿಡಿಯೋವದು. ನೋಡಿ, ಇಲ್ಲಿನ ಪ್ರತಿ ಕಸ್ಟಮರ್ಗೂ ಬೇಕು ಬೇಡಗಳನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದಾರೆ ಮಿಸ್ ಮೈಥಿಲಿ. ಇನ್ನೂ ಇಷ್ಟವಾಯಿತು ಎಂದು ಅವಳತ್ತ ನೋಡಿದ. ಚಂದದ ನಗೆ ಬೀರಿದಳು. ಆ್ಯಂಡ್ ಇವನ್ ಪ್ರೆಸೆಂಟೇಷನ್ ಕೊಡೋವಾಗಲೂ ಅವರು ಎಲ್ಲೋ ಏನೋ ನೋಡ್ಕೊಳ್ತಿದ್ರು ಅನಿಸುತ್ತೆ. ಸೊ ಅವರು ಮೀಟಿಂಗ್ಗೆ ಬರಲಿಲ್ಲ. ಅವರ ಗುಣಕ್ಕೆ ಮತ್ತು ಹೋಟೆಲ್ ನೀಟ್ನೆಸ್ಗೆ ನಾನು ಈ ಕಾಂಟ್ರಾಕ್ಟ್ ಇವರಿಗೆ ಕೊಡ್ತಿರೋದು. And the Vasishtha is a gem. ಎಲ್ಲವನ್ನೂ ವರ್ಕರ್ಸ್ ಮೇಲೆ ಬಿಟ್ಟು ಆರಾಮಾಗಿ ಇದ್ದಾರಲ್ಲ, ಅದು ನಂಗೆ ಇಷ್ಟ ಆಯ್ತು ಎಂದಾಗ ಅಲ್ಲಿನ ವರ್ಕರ್ಸ್ ಎಲ್ಲ ಚಪ್ಪಾಳೆ ತಟ್ಟಿದರು. ಆ್ಯಂಡ್ ನೀವು ವಿರಾಟ್, ಇಲ್ಲಿಯವರೆಗೂ ನನ್ನ ಪ್ಲೂರಲಲ್ಲಿ ಮಾತಾಡ್ತಾ ಇದ್ರಿ. ಜಸ್ಟ್ ಒಂದೇ ಒಂದು ಕಾಂಟ್ರಾಕ್ಟ್ ನಿಮಗೆ ಸಿಗಲಿಲ್ಲ ಅಂತ ಏಕವಚನದಲ್ಲಿ ಮಾತಾಡಿಸಿದ್ರಿ. ಮತ್ತೆ ನೀವು ಹೋಟೆಲ್ ಫೋಟೋಸ್ ಎಂದು ಒಂದಷ್ಟು ಫೋಟೋ ತೋರಿಸಿದ. ನೋಡಿ ಇಷ್ಟು ದಿನ ಇದ್ದ ರಾಯಲ್ಟಿ ಈಗ ನಾನು ಬರ್ತೀನಿ ಅಂತ ಮಾಡಿರೋದು. ಮತ್ತೆ ನಿಮ್ಮ ವರ್ಕರ್ಸ್ ಜೊತೆ ನಿಮ್ಮ ಬಿಹೇವಿಯರ್ ಎಂದು ಬೈದ ಪ್ರೇರಿತ್. ಲುಕ್ ಪ್ರೇರಿತ್, ನಿಮ್ಮ ಕೆಲಸ ನೀವು ನೋಡ್ಕೊಳ್ಳಿ and just stop showing like you are too brilliant ಎಂದ ವಿರಾಟ್ ಮೈಥಿಲಿಯತ್ತ ಸುಲು ಸುಡುವಂತೆ ನೋಟ ಬೀರಿ ಹೊರಟ. ಸರ್ ಪ್ಲೀಸ್, ನಾಳೆ ಸಕ್ಸಸ್ ಪಾರ್ಟಿ ಇದೆ, ಮಿಸ್ ಮಾಡಬೇಡಿ ಎಂದು ಮತ್ತೊಮ್ಮೆ ಪ್ರೇರಿತ್ನ ತಬ್ಬಿದ ವಸಿಷ್ಠ. ಯಾ ಅಫ್ಕೋರ್ಸ್, ಇವೆಲ್ಲ ಕಾಂಟ್ರಾಕ್ಟ್ಗೆ ಸಂಬಂಧಪಟ್ಟ ಪೇಪರ್ಸ್, ನನ್ನ ಸಿಗ್ನೇಚರ್ ಆಗಿದೆ, ಒಮ್ಮೆ ಚೆಕ್ ಮಾಡಿ ಸೈನ್ ಮಾಡಿ ಎಂದವ ಮೂಲೆಯಲ್ಲಿ ನಿಂತಿದ್ದ ಮೈಥಿಲಿಯ ನೋಡಿ ಎಲ್ಲ ನಿಮ್ಮ ಪಿ ಎ ದಯೆ ಎಂದು ನಕ್ಕಿದ್ದ. ಓಕೆ ವಸಿಷ್ಠ, ನಾನು ಹೊರಡ್ತೀನಿ ಎಂದು ಹೊರಟ ಪ್ರೇರಿತ್ ಇಬ್ಬರಿಗೂ ಮತ್ತೊಮ್ಮೆ ಶೇಕ್ ಹ್ಯಾಂಡ್ ಕೊಟ್ಟ ಆಲ್ the best ಹೇಳಿದ್ದ. ಅವನತ್ತ ಹೋದಂತೆ ಉಳಿದ ಪಾತ್ರೆಗಳ ತೆಗೆದುಕೊಂಡು ಅಡುಗೆ ಮನೆಗೆ ನಡೆದಳು ಮೈಥಿಲಿ. ಎಲ್ಲ ಟೇಬಲ್ ಕ್ಲೀನ್ ಮಾಡಿದವಳ ಮಾತನಾಡಿಸಲು ಮುಜುಗರ ತೋರಿದ ವಸಿಷ್ಠ. ಈಗ ತಾನೇ ಅನಿಷ್ಟ ಎಂದು ಬೈದಿದ್ದನಲ್ಲ, ಆದರೆ ಪ್ರಾಜೆಕ್ಟ್ ಸಿಕ್ಕಿದ್ದೇ ಅವಳಿಂದ. ಮೈಥಿಲಿ, ನಿನ್ನ ಜೊತೆ ಮಾತಾಡಬೇಕು, ಕ್ಯಾಬಿನ್ಗೆ ಬಾ ಎಂದಾಗ ತಲೆ ತಗ್ಗಿಸಿಯೇ ಹ್ಞೂ ಎಂದಳು. ಅವನು ಮುಂದೆ ನಡೆದಂತೆ ಅವಳು ಹಿಂಬಾಲಿಸಿದಳು. ಅವನು ಒಳಗೆ ಹೋಗಿ ಕುಳಿತ ಮೇಲೆ ಅವಳು ಪರ್ಮಿಷನ್ ಕೇಳಿಯೇ ಒಳಬಂದಳು. ಅದು ಅದು ಎಂದು ತಡವರಿಸಿದ. ಏನು ವಿಷಯ ಹೇಳಿ ಸರ್, ಪಾತ್ರೆ ತೊಳೆಯೋದಿದೆ, ಸಮಯ ಆಗುತ್ತೆ ಎಂದಳು ದೂರ ನಿಂತುಕೊಂಡೆ. ಅದು ಸಾರಿ, ನಿಂಗೆ ಏನೇನೋ ಬೈದಿದ್ದಕ್ಕೆ ಎಂದ. ಅವಳೇನೂ ಮಾತನಾಡಲಿಲ್ಲ. ಆ್ಯಂಡ್ thanks ನಮ್ಮ ಡ್ರೀಮ್ ಕೈ ಸೇರೋ ಥರ ಮಾಡಿದ್ದಕ್ಕೆ ಎಂದಾಗಲೂ ಮೌನವಾಗೇ ಇದ್ದಳು. ಓಕೆ ಸರ್, ಈಗಲೇ ಟೈಮ್ ಮೂರು ಗಂಟೆ, ಇನ್ನು ಪಾತ್ರೆ ತೊಳೆದು ಮನೆಗೆ ಹೋಗೋಕೆ ಸಮಯ ಆಗುತ್ತೆ, ನಾನು ಹೋಗ್ತೀನಿ ಎಂದಳು. ನಾನು ಹೇಳಿದ್ದಕ್ಕೆ ಏನೂ ಹೇಳಲಿಲ್ಲ ಎಂದ. ಆಗಲೂ ಅದೇ ಮೌನ. ಊಟ ಮಾಡಿ ಹೋಗು ಎಂದ ಅವಳು ಮತ್ತೇನೂ ಹೇಳದಿದ್ದಾಗ ಅವನಿಗೆ ಮರು ಉತ್ತರಿಸದೆ ಅಲ್ಲಿಂದ ಹೊರಟಳು ಮೈಥಿಲಿ. ಒಂದ್ನಿಮಿಷ ಎಂಬ ಮಾತಿಗೆ ಕ್ಯಾಬಿನ್ ಬಾಗಿಲಲ್ಲೇ ನಿಂತು ಹಿಂದಿರುಗಿ ನೋಡಿದಳು ಮೈಥಿಲಿ. ಅವಳೆಡೆ ನಡೆದು ಬಂದವ ಇದು ಬೆಳಗ್ಗೆ, ಇದು ಮಧ್ಯಾಹ್ನ, ಇದು ರಾತ್ರಿ, ಇದು ಊಟಕ್ಕೂ ಮುಂಚೆ ಎಂದು ಒಂದಷ್ಟು ಕವರ್ ಅವಳತ್ತ ಇಟ್ಟ ವಸಿಷ್ಠ. ಅರ್ಥವಾಗದೆ ಅವನ ನೋಡಿದಾಗ ಪೇನ್ ಕಿಲ್ಲರ್ ಟ್ಯಾಬ್ಲೆಟ್, ಡಾಕ್ಟರ್ ಕೊಟ್ಟಿದ್ದು ಎಂದು ಅವಳ ಕಣ್ತಪ್ಪಿಸಿ ನುಡಿದಾಗ ತುಟಿ ಅರಳಿಸಿದಳು ಮೈಥಿಲಿ. ತಪ್ಪದೆ ತಗೋ ಎಂದಾಗ ಜೋರಾಗಿ ನಕ್ಕಳು. ಅವಳ ನಗುವ ನೋಡಿ ಕಳೆದೇ ಹೋಗಿದ್ದ ನವ ಯಾಕೆ ನಗೋದು ಎಂದು ಬೇಕೆಂದೇ ಗಂಟು ಮುಖ ಮಾಡಿ ನುಡಿದ. ನೀವು ದೇಹಕ್ಕೆ ಮಾಡಿದ ನೋವಿಗೆ ಔಷಧಿ ಕೊಡಬಹುದು ಸರ್, ಆದರೆ ಇಲ್ಲಿ ಆದ ನೋವಿಗೆ ಹೇಗೆ ಔಷಧಿ ಹಾಕ್ತೀರಾ ಎಂದು ಅವನ ಕಣ್ಣುಗಳ ನೋಡಿ ಪ್ರಶ್ನಿಸಲು ಅವನ ಬಳಿ ಮಾತಿಲ್ಲ ಅಲ್ವಾ?
No answer. So ನಿಮ್ಮ ಟ್ಯಾಬ್ಲೆಟ್ ನೀವೇ ಇಟ್ಕೊಳ್ಳಿ. ಇದೆಲ್ಲ ನನಗೆ ಹೊಸದೇನಲ್ಲ. ಇವತ್ತು ತಡವಾಗಿ ಹೋದರೆ ಪೊರಕೆಯಲ್ಲಿ ಹೊಡಿತಾರೆ ದೊಡ್ಡಮ್ಮ. ಅವರಿಗೆ ಕಾರಣ ಬೇಕಷ್ಟೆ. ನಿನ್ನೆ ನೀವು ಕಾರಣ ಆಗಿದ್ರಿ ಅಷ್ಟೆ. ನೀವೇನೂ ಚಿಂತೆ ಮಾಡಬೇಡಿ. ಇದರಿಂದ ನಿಮ್ಮ ಮೇಲೆ ನನಗೆ ಕೋಪ ಇಲ್ಲ ಎಂದು ಮುಂದೆ ಹೊರಟವಳ ನೋಡುತ್ತಾ ಉಳಿದುಬಿಟ್ಟ ವಸಿಷ್ಠ. ಕೆಳಗೆ ಬಂದವಳೇ ಎಲ್ಲ ಪಾತ್ರೆ ತೊಳೆದಿಟ್ಟು ಹೊರಬರುವ ಹೊತ್ತಿಗೆ ಸಂಜೆಯಾಗಿತ್ತು. ಮೊದಲು ಅಪ್ಪನ ನೋಡಬೇಕೆನಿಸಿದರೂ ಅಡುಗೆ ಮಾಡಿ ತೆಗೆದುಕೊಂಡು ಬಂದರಾಯ್ತು ಎಂದು ಮನೆಗೆ ನಡೆದಳು. ಆದರೆ ಅವಳು ಹೋದಾಗಿನಿಂದ ಅವಳ ಮಾತನ್ನೇ ಮನನ ಮಾಡುತ್ತಾ ಕುಳಿತಿದ್ದ ವಸಿಷ್ಠ. ನಿನ್ನೆ ನೀವೊಂದು ಕಾರಣ ಅಂದರೆ ದಿನವೂ ಹೊಡಿತಾರಾ ಇವಳ ದೊಡ್ಡಮ್ಮ? ಇವಳ್ಯಾಕೆ ಹೊಡೆಸ್ಕೋಬೇಕು, ನನ್ನೆದುರು ರೋಪು ಹಾಕ್ತಾಳೆ, ಅವರಿಗೆ ಬೈಯೋಕ್ಕಾಗಲ್ವಾ ಎಂದು ಏನೇನೋ ಯೋಚಿಸುತ್ತಾ ಕುಳಿತಿದ್ದ. ಸಮಯ ಎಂಟು ಗಂಟೆ ಆದಾಗ ಮನೆಯಿಂದ ಫೋನ್ ಬರಲು ಪ್ರಾರಂಭಿಸಿದವು. ಹೆಲೋ ಎಂದು ಪದೇ ಪದೇ ಫೋನ್ ಮಾಡಿದಾಗ, ಹಲೋ ಚೋಟು, ಎಲ್ಲೋ ಇದೀಯಾ, ಇನ್ನೂ ಮನೆಗೆ ಬಂದಿಲ್ವಲ್ಲ ಎಂದು ಅತ್ತಲಿಂದ ಕೇಳಿದರು ವಸುಂಧರಾ. ನಾನಿದ್ರೆ ನಿಮಗೆಲ್ಲ ಉಸಿರುಗಟ್ಟುತ್ತೆ, ಅದಕ್ಕೆ ನಾನು ದೂರನೇ ಇರ್ತೀನಿ. ದೊಡ್ಡ ಹೋಟೆಲ್ನ ಮಾಲೀಕ ಅಲ್ವಾ, ಇಲ್ಲೇ ಊಟ ಮಾಡ್ತೀನಿ, ನೀವೆಲ್ಲ ನೆಮ್ಮದಿಯಿಂದ ಊಟ ಮಾಡಿ ಎಂದು ಕರೆ ತುಂಡರಿಸಿದ. ಕಣ್ಣ ಮುಂದೆ ಏನೇನೋ ನೆನಪಾದಾಗ ಗಟ್ಟಿಯಾಗಿ ಕಣ್ಮುಚ್ಚಿಬಿಟ್ಟ ವಸಿಷ್ಠ. ಅದೇನೋ ಭಾರಿ ಕೊಚ್ಕೋತಿದ್ದೆ, ನಾನು ಪ್ಲಾನ್ ಮಾಡಿದರೆ ಮುಗೀತು ಅಂತ. ನೀನು ಸೋಲೋದಲ್ಲದೆ ನನ್ನೂ ಸೋಲಿಸಿದೆ ಎಂದು ಅಬ್ಬರಿಸಿದ ವಿರಾಟ್. ನಾನೇನು ಮಾಡಲಿ, ಎಲ್ಲ ಸೀರಿಯಲ್ನಲ್ಲೂ ಪಿ ಎ ಇಲ್ಲದೆ ಇದ್ದಾಗ ಕಾಂಟ್ರಾಕ್ಟ್ ತಪ್ಪಿ ಹೋಗುತ್ತೆ ಅಂತ ನಾನೇ ಖುದ್ದಾಗಿ ಹೋಗಿ ಅವಳನ್ನು ಲಾಕ್ ಮಾಡಿದ್ದೆ. ಆದರೆ ಆ ಪ್ರೇರಿತ್ ಅದಕ್ಕೂ ಒಂದು ಅರ್ಥ ಕಲ್ಪಿಸಿ ಅವಳನ್ನೇ ಹೀರೋಯಿನ್ ಮಾಡಿಬಿಟ್ಟ ಎಂದು ಹಲ್ಲು ಕಟಕಟಿಸಿದ ಅದ್ವಿಕ್. ಬಾಸ್ ಈಗಷ್ಟೇ ಫೋನ್ ಬಂತು, ನಾಳೆ ಹೋಟೆಲ್ನಲ್ಲಿ ಸಕ್ಸಸ್ ಪಾರ್ಟಿಯಂತೆ ಎಂದು ವರದಿ ಒಪ್ಪಿಸಿದಳು ಡಿಂಪನ. ನೀನೊಬ್ಬ ವೇಸ್ಟ್ ಫೆಲೋ, ನಾಳೆ ಏನಾದರೂ ಪರವಾಗಿಲ್ಲ, ಅವನ ಶೇಪೌಟ್ ಮಾಡಲೇಬೇಕು. ಬೇಕಿದ್ರೆ ಆ ಶರತ್ ಸಪೋರ್ಟ್ ತಗೋ ಎಂದವ ತನ್ನ ಚೆಕ್ ಬುಕ್ ತೆಗೆದುಕೊಂಡು ಹಣ ಬರೆದು, ಏನಾದರೂ ಮಾಡಿ ನಾಳೆ ಆ ಪಾರ್ಟಿ ಹಾಳಾಗಬೇಕಷ್ಟೆ ಎಂದು ಅವರತ್ತ ಎಸೆದ. ಅವನು ಬಿಸಾಕಿದ ಹಣವನ್ನು ಕಣ್ಣಿಗೆತ್ತಿಕೊಂಡು ನಡೆದರು ಅವರಿಬ್ಬರು. ನಾಳೆ ಪಾರ್ಟಿ ಇದೆ, ಮಿಸ್ ಮಾಡದೆ ಬಂದುಬಿಡಿ. ಮತ್ತೆ ಸಿಗುವ. ಕತೆ ಇಷ್ಟ ಆದರೆ ಕಮೆಂಟ್ ಹಾಕಿ, ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಆದರೆ ಮಾತ್ರ ಡೈಲಿ ವಿಡಿಯೋ ಹಾಕೋದು. ಎಂದಿನಂತೆ ನಿಮ್ಮ ಪ್ರೀತಿ, ಕಮೆಂಟ್, ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ನಿಮ್ಮ ಪ್ರೀತಿಯ ರೂಪ ಕನ್ನಡತಿ. ಧನ್ಯವಾದಗಳು.